ಅಯ್ಯೋ ಚಿಕ್ಕಮ್ಮಂಗ ರೊಟ್ಟಿ ಉಳ್ದಂಗಿಲ್ಲ, ಏನು ಮಾಡೋದೀಗ? ಚಿಕ್ಕಮ್ಮ ನನ್ನ ಬೈತಾರು. ನಾನು ಅವ್ರ ಪಾಲಿನೂ ನಾನು ತಿಂದ್ಬಿಟ್ಟನು. ತಂಗಳದು ಇರ್ಬೇಕೇನಾರ, ತಂಗಳದು ತಿನ್ನಂದ್ರ ನನ್ನನ್ನು ಹೊಡೆದ ಬಿಡ್ತಾರ ಅವ್ರು. ಏನು ಮಾಡೋದು ಇವಾಗ? ನನಗೆ ಮಾಡಕ್ಕೆ ಬೇರೆ ಬರಂಗಿಲ್ಲ, ರೊಟ್ಟಿ ಎಲ್ಲ ಬರ್ತೈತಿ, ರೊಟ್ಟಿ ಒಂದೇ ಬರಂಗಿಲ್ಲ. ಏನು ಮಾಡೋದೀಗ? ಅವ್ರದ್ದೊಬ್ರದ ಊಟ ಐತಿ ಇವಾಗ. ನಾನು ತಿನ್ನಿ, ಅತ್ತಿ ತಿಂದ್ಲು, ಮಾವ ತಿಂದ, ಅಪ್ಪ ತಿಂದ, ಅಮ್ಮ ಅಮ್ಮಗೆಲ್ಲರೂ ತಿಂದ, ಚಿಕ್ಕ ಮಗ ಉಳ್ದಿಲ್ಲ. ಮಾಡಿ ನಾನು ತಿಂದಿಲ್ಲ ಅಂದ್ರೆ ಬೈತಾಳಕಿ. ಅಯ್ಯೋ ಏನು ಮಾಡೋದು ಇವಾಗ? ಹೋಗಿ ಪಕ್ಕದ ಮನೆಯವ್ರಂತೆಕ ಎರಡು ರೊಟ್ಟಿ ರೈಸ್ಕೊಂಬರ್ತಾನ. ಹ್ಞೂ ಎಲ್ಲಿ ಹೊಂಟಿ ಸುಂದ್ರಿ? ಹಾ ಎಲ್ಲಿ ಹೊಂಟಿದ್ದಿ ಇವಾಗ? ಏನೇನೋ ಗುನುಗುನು ಅನ್ನತ್ತಿದ್ದಿ, ಏನು ಅನ್ನತ್ತಿದ್ದಿ? ನನ್ನ ಮುಂದೆ ನಾನು ಕುತ್ಕೊಂಡ ಬಿಸಿ ಬಿಸಿ ರೊಟ್ಟಿ ತೆವೆಗೇನೋ ತಿಂತೀಯನ? ಹಾ ಆ ಕೇಳಿಲ್ಲ ಅಂತ ನೀ ತಿಂದ ಬಿಡ್ತೀದಿ? ಅಯ್ಯೋ ಚಿಕ್ಕಮ್ಮ, ಅತ್ತೆ ಹಚ್ಕೊಟ್ಟಿದ್ಕ ನಾನು ತಿನ್ನಿ, ಇಲ್ಲ ಅಂದಿದ್ರೆ ನಾನು ತಿನ್ನಕ ಹೋಗ್ತಾ ಇರಲಿಲ್ಲ. ನಿಮಗೆ ಗೊತ್ತೈತಲ್ಲ, ನಾ ಯಾವಾಗಲೂ ತನ್ನಿವ ತಿಂತಾನಂತ ಹೇಳಿ ಇವತ್ತಟ್ಟ ಯಾಕೆ ಬಿಸಿ ತಿಂತಿದ್ನಿ? ದಿನ ತನ್ನಿ ತಿಂತಿ ತಿಂತಿಂದು ರೂಢ ಆಗೈತೆ ನನಗೆ. ಅಂತಾದ್ರಾಗ ಬ್ಯಾಡ ಬೇಡ ಅಂದ್ರೂ ಹಚ್ಕೊಟ್ರೆ ನಾನಾದ್ರೂ ಏನು ಮಾಡಲಿ? ನೀನು ಹೇಳಿ ಚಿಕ್ಕಮ್ಮ. ಹ್ಞೂ ಸ್ವಂತ ನಿಮ್ಮ ಅಣ್ಣನ ಹೆಂಡತಿ ಅತ್ತಿ ಅತ್ತಿ ಅಂತಿ ಅಂತ ಸಾತ್ರ ಅತ್ತಿಕಿಗೆ ಬಂದ್ಬಿಟ್ಲಿಲ್ಲಿ. ಹ್ಞೂ ಓ ಏನು ಮಾಡ್ತೀವ ಬಿಡ್ತೀವ ನನಗೆ ಗೊತ್ತಿಲ್ಲ, ನನಗೆ ಊಟ ಹಚ್ಕೊಡಿ. ಹ್ಞೂ ಚಿಕ್ಕಮ್ಮ ಹಚ್ಕೊಂಡು ಬರ್ತೀನಿ, ನೀನು ಅಲ್ಕೊಂಡ್ರು ನಾನು ಹೋಗಿ ಹಚ್ಕೊಂಡು ಬರ್ತೇನೆ. ಹಾಂ ಹಚ್ಕೊಂಡ್ ಬರಂತ ಬಿಡು. ಹೋಗಿದ ಕೆಲಸ ಏನಾತ? ಅಮ್ಮು ಅಮ್ಮೋರು ಇದ್ರೇನ? ಏನಂದ್ರ ಕೆಲ್ಸಕ್ಕೆ ಬಾ ಅಂದ್ರ ಏನಿಲ್ಲ ಅಂದ್ರ ಏನಂದ್ರ ಹೇಳ್ತೇನ ಒಂದಿಟ್ರ? ಏನಿಂದ ನೀನ ನಡೆಸ್ಬಿಟ್ಟಿದ್ಯಾ? ನಿನ್ನಿಂದ ಯಾಕೋ ಭಾಳ ಮಾಡತ್ತಿದಿ. ಅಯ್ಯೋ ಹಾಗೇನಿಲ್ಲ ಚಿಕ್ಕಮ್ಮ, ಹೋಗಿದ್ನಿ, ಅಮ್ಮೋರು ಸಿಕ್ಕಿದ್ರು, ಅಮ್ಮೋರ ಆಯಿತು ನೀನು ಬಾ ಅಂತ ಅಂದರು, ಅದಕ್ಕಾಗಿ ನಾಳಿಂದ ಹೋಗಬೇಕು. ಹೌದನಾ? ಹ್ಞೂ ಹ್ಞೂ ಆತ ಆತು, ನಾಳಿಂದ ಬ್ಯಾಗ್ ಹಾಕೊಂಡ ಹಾಂ ನಿಮ್ಮಪ್ಪನ ಮುಂದೆ ಸಾಲಿಗೆ ಹೋಗ್ಕನಂತ ಹೇಳಿ ಹೋಗಿನ. ಮನ್ಯಾಗ ಕುಂತಿದ್ದು ಸಾಕು, ಹಿಡ್ದಿನ ಹಿಡ್ದಿನ ಅಂತ ಕುಂದಿರ್ತಿದಿ. ಆರಾಮ್ ದೀಡ್ ತಿಂಗಳ ಮೇಲೆ ಆತ ನೀನು ಮನ್ಯಾಗ ಕುಂತ ಆರಾಮಿ ಕುಂತಿದಿ ನೋಡು, ಉಬ್ಬಿ ಬಿಟ್ಟಿದಿ ಅದಕ್ಕೆ. ಅಯ್ಯೋ ಚಿಕ್ಕಮ್ಮ ಹಂಗ್ಯಾಕಂತೀರಿ? ನಾನೇನು ಅಂತ ಪರಿ ತಿನ್ನಂಗಿಲ್ಲ, ಅದು ನಿಮಗೂ ಗೊತ್ತೈತಿ. ನೀವ ಕೊಡ್ತೀರಲ್ಲ ತಂಗಳದು ಬಂಗಳದು, ಅದನ್ನ ತಿಂತಿಂದ ಹಿಂಗಿರೋದು ನಾನು. ನಾನು ಬಿಸಿ ಬಿಸಿ ತಿಂದ ಇದ್ದಿದ್ರ ನಿಮ್ಗಿಂತ ಚಲೋ ಆಗ್ತಿದ್ನಿ. ಆದರೆ ಏನು ಮಾಡೋದು, ಆ ದೇವ್ರು ನನಗೆ ಬಿಸಿ ಬಿಸಿ ತಿನ್ನೋದು ಅದೃಷ್ಟ ಮಾಡಿಕೊಟ್ಟಿಲ್ಲ. ಇವತ್ತ ಏನೋ ಅತ್ತಿ ದಯದಿಂದ ನಾನು ಬಿಸಿ ರೊಟ್ಟಿ ತಿನ್ನುವಂಗಾತು, ಇಲ್ಲ ಅಂದ್ರೆ ಯಾವಾಗಲೂ ತಂಗಳದ ತಿನ್ಬೇಕು ನಾನು. ಓಹೋ ಹೋ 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 ಅತ್ತಿ ಶರಗಿಟ್ಕೊಂಡು ಓಡ್ಯಾಡ. ಹ್ಞೂ ಹೋಗಿ ನಾಟಕ ಸಾಕ, ನನಗೆ ಊಟ ಹಚ್ಕೊಡ್ ಬಾ, ಅಲ್ಲೇ ಕುಂತಿರ್ತೇನೆ ನಾನು. ಹ್ಞೂ ಹ್ಞೂ ಅತ್ತಿ ನೀನು ಹೋಗು, ನಾನು ಹಚ್ಕೊಂಡಾಕಿನ ಬರ್ತಾನಂತ. ಹ್ಞೂ ಹ್ಞೂ ಆತು, ಇಲ್ಲೇ ನಿಂದಿರ್ತಾನೆ, ಹಚ್ಕೊಡು. ಅಯ್ಯೋ ರೊಟ್ಟಿನ ಇಲ್ಲ, ಹಚ್ಕೊಡೋಣ ಆತ ಅತ್ತಿ. ಚಿಕ್ಕಮ್ಮ ಏನು ಮಾಡೋದೀಗ? ಈ ಹೆಂಗೆ ಹಚ್ಕೊಡ್ಲಿ? ಪಕ್ಕದ ಮನೆಯವ್ರು ಇಸ್ಕೊಂಬಂದ ಕೊಡ್ಬೇಕಂದ್ರೆ ಇಲ್ಲೇ ನಿಂತಾಳು. ಅಯ್ಯೋ ಚಿಕ್ಕಮ್ಮ ನೀನು ಅಲ್ಲಿ ಹೋಗಿ ಕುಂದ್ರು ಚಿಕ್ಕಮ್ಮ, ನಾನು ಹಚ್ಕೊಂಡು ಬರ್ತೀನಿ ಪಟ್ಟ ಅಂತೇಳಿ. ಎಲ್ಲ ಹೆಂಚ್ಕೊಂಡ ತೊಗೊಂಡು ಬರೋ ಅಂದ್ರೆ ನಿನ್ನ ಕಾಲು ನುಸ್ತಾವಲ್ಲ, ಅದಕ್ಕೆ ನೀನು ಅಲ್ಲಿ ಕುಂದ್ರು. ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಇಟ್ಕೊಂಡು, ಸೌಂತಿಕಾಯಿ ಗಜರಿ ಎಲ್ಲ ಇಟ್ಕೊಂಡು, ಮೆಂತೆ ಎಲ್ಲ ಬಿಡಿಸಿ ತೊಳ್ಕೊಂಡು ಕಾಸು ನೀಟಾಗಿ ನಿನ್ಗೆ ಎಲ್ಲ ಇಟ್ಕೊಂಡು ಬರ್ತಾನಂತ. ನೀ ಅಲ್ಲಿ ಕುಂದ್ರು ತೊಗೊಂಡ್ ಬರ್ತೇನೆ ನಾನು.
ಹ್ಞೂ ಹ್ಞೂ ಕೇಳೋದು ಕೇಳಿದ್ರ ಬಾಯಾಗ ನೀರು ಬರಾಕತ್ತಾವ. ಹ್ಞೂ ಆತಾತ್, ಹಂಗಾರ ಅಲ್ಲಿ ಕುಂತಿರ್ತಾನ, ಒಂದು ತಮಗೆ ನೀರ ಎಲ್ಲ ಹಚ್ಕೊಂಡ ತೊಗೊಂಡ್ ಬಾ. ಏನ ಲೇಟ್ ಮಾಡಿ ಕಪಾಳಿಗೆ ಒಂದು ಎರಡು ಬಿಡ್ತಾನ ನೋಡ್ ಮತ್ತೆ. ಹ್ಞೂ ಆಯ್ತು ಚಿಕ್ಕಮ್ಮ. ಹಬ್ಬ ಉಳ್ಕೊಂಡ್ಬಿಡ್ನಿ, ಪಟ್ಟಂತ ಹೋಗಿ ಅವ್ರ ಮನೆಗೆ ಹೋಗಿ ರೊಟ್ಟಿ ಇಸ್ಕೊಂಬರ್ಬೇಕು ಇವಾಗ. ಅಯ್ಯೋ ಮನೆ ಬಂತ, ಯಾರು ಕಾಣಿಸೋರಲ್ಲ, ಇದ್ರ ಸಾಕಪ್ಪ ಯಾರಾದರೂ. ಆಂಟಿ ಆಂಟಿ ಆಂಟಿ, ಏನು ಸುಂದ್ರಿ ನಮಗೆ ಗಂಟ ಬಂದಿದಿ, ಏನು ಸಮಾಚಾರ? ಅಯ್ಯೋ ಆಂಟಿ, ನಮ್ಮ ಚಿಕ್ಕಮ್ಮ ರೊಟ್ಟಿ ಮಾಡಿದ್ಲು, ಎಲ್ಲ ರೊಟ್ಟಿ ಖಾಲಿ ಆಗ್ಬಿಟ್ಟಾವ. ಅಕ್ಕಿಗೆ ತಿನ್ನಾಕ ರೊಟ್ಟಿ ಇಲ್ದಂಗೆ ಆಗ್ಯಾವ. ನಿಮ್ಮ ಮನ್ಯಾಗ ಒಂದು ಎರಡು ರೊಟ್ಟಿ ಬಿಸಿ ಇದ್ರು ಕೊಡ್ತಾರನ? ನಾ ತಿಂದಿದ್ಕ ಆಕಿ ಮೊದ್ಲು ನನ್ನ ಜೊತೆ ಹೆಂಗೆ ಜಗಳ ತೆಗಿಲಿ, ನಾನು ಹೆಂಗೆ ಹೊಡಿಲಿ, ನಾನು ಹೆಂಗೆ ಬಡಿಲಿ ಅಂತ ಯೋಚನೆ ಮಾಡಾಕತ್ತಾಳ. ಅದಕ್ಕೆ ನಿಮ್ಮ ಮನ್ಯಾಗ ಒಂದು ಎರಡು ರೊಟ್ಟಿ ಇದ್ರು ಕೊಡು ಆಂಟಿ. ಅಯ್ಯೋ ಪಾಪ, ನೀನು ಕೇಳೋದು ನೋಡಿದ್ರ ನನಗೆ ಒಂಥರ ಆಕತಿ. ತಡೀವ, ಈಗ ಹೋದಾಕಿನ ತೊಗೊಂಡು ಬರ್ತಾನೆ. ಆತು ಆಂಟಿ. ಅಬ್ಬ, ಇವ್ರ ಮನ್ಯಾಗ ರೊಟ್ಟಿ ಮಾಡ್ಯಾರ ಚಲೋ ಆಯ್ತು. ಇಲ್ಲ ಅಂದಿದ್ರ ನಾನು ಇವತ್ತು ಚಿಕ್ಕಮ್ಮನ ಕಡೆಯಿಂದ ಮತ್ತೆ ನಾನು ಅನ್ಬೇಕು ಅವರು ಅನ್ಬೇಕು, ದೊಡ್ಡ ಜಗಳನ ಆಗ್ತಿತ್ತು. ದಿನ ದಿನ ಜಗಳಾಡ್ಕೊಂತ ಕುಂದ್ರಾಕ ನನಗೆ ಆಗಂಗಿಲ್ಲ. ಒಂದಿನ ಆದ್ರೆ ಹೆಂಗೋ ಆಡ್ಬೋದು, ದಿನ ದಿನ ಅವ್ರ ಜೊತೆ ನಾನು ಹೆಂಗೆ ಜಗಳಾಡ್ಕೊಂತ ಕುಂದ್ರಲಿ? ಹ್ಞೂ ಅವ್ರೇನು ನನ್ನಂಗ ಸಣ್ಣವರ ಇಲ್ಲ ದೊಡ್ಡವರು? ನಾನು ಅವ್ರಂಗ ಏನು ದೊಡ್ಡಾಕಿ ಅಲ್ಲ ಸಣ್ಣಾಕಿ, ಎಟ್ಟಂತ ನನ್ನ ಜಗಳ ಮಾಡೋಕ್ಕಾಕತಿ? ಆಗಂಗಿಲ್ಲ. ಅಪ್ಪನ ಮುಂದೆ ಹೇಳಿದ್ರೆ ಅದು ದೊಡ್ಡ ಜಗಳ ಆಗ್ತತಿ. ಮತ್ತು ಚಿಕ್ಕಮ್ಮ ಮನೆ ಬಿಟ್ಟು ಹೋಗ್ತಾಳ. ಯಾಕೆ ಮನೆ ಬಿಟ್ಟು ಹೋದ್ರೆ ಮನೆ ಗತಿ ಏನು? ಅಪ್ಪ ಅಮ್ಮು ಅಮ್ಮಗನ ಗತಿ ಏನು? ಅದಕ್ಕೆ ಬೇಡ, ನನಗೆ ಹಿಂಗೆ ಜಗಳ ಹಚ್ಚಾಕ ಇಷ್ಟ ಇಲ್ಲ. ಅದಕ್ಕಾಗಿ ನಾನು ಏನಾದರೂ ಆಗಲಿ ಸಹಿಸ್ಕೊಂಡು ಹೋಗ್ತಾನೆ. ಇನ್ನೂ ಎಷ್ಟು ದಿನ ನಾನು ಸ್ವಲ್ಪ ದೊಡ್ಡವಳಾಗಿ ಬೇರೆ ಕಡೆ ಹೋಗಿ ಕೆಲಸ ಮಾಡೋ ಅಷ್ಟೊತ್ತು ಅಷ್ಟು ದಿನ ಅಷ್ಟ. ಜಲ್ದಿ ಜಲ್ದಿ ಆ ದಿನಗಳು ಬರಲಿ ಅಂತ ಕಾಯಕತ್ತೀನಿ. ಹ್ಞೂ ತಗೋ, ಇದ್ರಾಗ ಒಂದು ಮೂರು ರೊಟ್ಟಿ ಅದಾವ, ತಗೊಂಡು ಹೋಗಿ ತಿನ್. ನಾನು ಈಗ ಮಧ್ಯಾಹ್ನ ಮಾಡಿದ್ನಿ, ಕೊಡು ನಿಮ್ಮ ಚಿಕ್ಕಮ್ಮ ತಿನ್ಲಿ. ಸುಮ್ಮ ನೀನು ಹೊಡಿಸ್ಕೋಬೇಡ, ಭಾಳ ಕೆಟ್ಟದಾಳಕಿ, ಬರೀ ನಿನ್ನ ಕಾಡೋದ ಮಾಡ್ತಾಳ. ನಮಗ ಇಲ್ಲಿ ಗಂಟ ಕೇಳಿಸ್ತತಿವ ನೀ ಚೀರುದು ಮಾಡೋದು. ಏನು ಮಾಡೋದು, ಬಂದು ಬಿಡ್ಸಾಕತ್ರ ನಮ್ಮನ ಬೈತಾಳಾಕಿ. ಅದಕ್ಕಾಗಿ ನಾನು ಸುಮ್ಮನೆ ಇರ್ತಾನೆ, ಮತ್ತೆ ಇನ್ನೇನು ಮಾಡೋಕ್ಕಾಕತಿ ಅಂತ ಹೇಳಿ ಒಂದು ದಿನನ ಎರಡು ದಿನನ ಹಾಕಿದು ನೋಡಿ ನಮಗೂ ಕೇಳಿ ಕೇಳಿ ಸಾಕಾಗೈತಿ. ಆಂಟಿ, ನಾನು ನಿಮಗೆ ಮತ್ತೆ ಆಮೇಲೆ ಸಿಗ್ತೇನ್ರಿ. ನಿಮ್ಮಿಂದ ಭಾಳ ಉಪಕಾರ ಆತು. ಈ ಋಣ ನಾನು ಯಾವತ್ತೂ ಮರೆಯಂಗಿಲ್ಲ. Thanks ರೀ ಆಂಟಿ. ಅಯ್ಯೋ ಹುಚ್ಚಿ, ಇದಕ್ಕೆಲ್ಲ ಯಾಕೆ thanks? ತಗೋ ಮತ್ತೆ ಹೋದಿರ್ತಾಳಕಿ, ಜಲ್ದಿ ಹೋಗು. ಆಯ್ತು ರೀ ಆಂಟಿ, ಹೋಗಿ ಬರ್ತೇನೆ ರೀ. ಸರಿ ಆಯ್ತವ, ಹೋಗಿ ಬಾ. ಅಲ್ಲ, ಎಂಥ ಚಂಡಾಳ ಅದಾಳಕಿ, ಬ ಹುಡುಗಿನ ಎಷ್ಟು ಕಾಡ್ತಾಳ. ನಾಳೆ ಸಸಿ ಬಂದ್ಲಂದ್ರೆ ಈಕಿನೂ ಹಂಗೆ ರುಬ್ತಾಳ ತಡಿ ಒಂದೀಟ. ದೇವರು ಮಾಡಿದ್ದನ್ನ ಯಾವತ್ತೂ ಬಿಡಂಗಿಲ್ಲ. ಮಾಡಿದಾಳಂದ್ಮೇಲೆ ಆಕಿಗೆ ಶಿಕ್ಷೆ ಕೊಟ್ಟ ಕೊಡ್ತಾನ. ಹ್ಞೂ ಏನು ಮನೆ ಬಿಟ್ಟು ಹೊರಗೆ ಹಾಕಿದ ಗಂಡ, ಆದ್ರೂ ಆಕಿಗೆ ಬುದ್ಧಿ ಬರಲಿಲ್ಲ. ಬಂದು ಮತ್ತೆ ಅದ ಚರಿನ ಕಲ್ತಾಳ ನೋಡು. ಛೀ, ಇಂಥ ಹೆಂಗಸುಗಳಿಗೆ ಏನು ಹೇಳ್ಬೇಕು? ಹ್ಞೂ ನಮಗ ಒಂಥರ ಅಸಹ್ಯ ಆಕತಿ ಇಂಥದ್ರದ್ದು ಮಾತಾಡಿರ್. ಸರಿ, ಆ ಕಡೆ ಮನ್ಯಾಗಿನ ಕೆಲಸಾರ ಮಾಡ್ಕೊಂಡ್ರೆ ಅದರ ಆಗಿತ್ತು. ಹಬ್ಬ, ಆಂಟಿ ಮನ್ಯಾಗ ಮೂರು ರೊಟ್ಟಿದ್ದು ಅಂತ ಕೊಟ್ರು ಭಾಳ ಚಲೋ ಆತು. ಹಾ ಚಿಕ್ಕಮ್ಮ, ತಗೊಂಡ್ ಬನ್ನಿ, ಹಚ್ಚಾಕತ್ತಂತ ತಡಿ. ಅವನೆಲ್ಲ ಹೆಂಚಿನ ತೊಳ್ಕೊಂಡು ಬರ್ತಾನೆ ಈಗ.
ಈಕೆ ಕರೆನೇ ಹೇಳತ್ತಾಳ ಸುಳ್ಳು ಹೇಳತ್ತಾಳ? ನಾ ಮಾಡೋದ ಕಟಾನ್ ಕಟ್ಟಿ ರೊಟ್ಟಿ ಮಾಡೇನ. ಹಾ, ಎಲ್ಲರೂ ತಿಂದಾರ. ಈಗ ಈಗ ನನಗೆ ಎಲ್ಲಿಂದ ರೊಟ್ಟಿ ಹಸ್ತಾಳು? ನಾನು ನೋಡ್ತಾನ, ಹಗರ ಹೋಗಿ ನೋಡ್ತಾನ ಎಲ್ಲಿಂದ ರೊಟ್ಟಿ ಹಸ್ತಾಳು, ಹೆಂಗೆ ಹಸ್ತಾಳ ಅಂತೇಳಿ. ತನ್ನಿ ರೊಟ್ಟಿ ಏನ್ರ ಹಚ್ಚಲಿ ಮಖಕ್ಕ ಸುಡು ಸುಡು ತೊಗೊಂಡು ಬೆಂಕಿ ತೊಗೊಂಡು ಒಗದ್ ಬಿಡ್ತಾನ ಈಕಿಗೆ. ಹಾಂ, ನನಗೆ ತನ್ನಿ ಕೊಟ್ಲಂದ್ರ ಮಾಡಾಕೆ ನಾನು ನಾನು ಯಾಕೆ ತನ್ನಿ ತಿನ್ಬೇಕು? ನನಗೆ ಬಿಸಿವನ ಬೇಕ. ಹ್ಞೂ ಹಬ್ಬ ಬಡ ಬಡ ತಾಟ ಚುನು, ಮತ್ತೇನ್ರ ಬಂದ್ರ ಸುಮ್ಮನೆ ಏನಾದರೂ ಅಂದ ತಗೊಂಡು ಕುಂದಿರ್ತಾರ. ಏನು ಮಾಡ್ತಾಳ ನೋಡು ನೀ ಹಗರ ಹೋಗಿ. ಹಾಂ ಹಬ್ಬ ರೊಟ್ಟಿ ಹಚ್ಚಿದ್ ಆಯ್ತು, ಹೋಗಿ ಚಿಕ್ಕಮ್ಮಗ ಕೊಟ್ಟು ಬರ್ಬೇಕಿನ್ನು. ಅಲ್ಲ ಆಕಿನ ಈ ರೊಟ್ಟಿ ಎಲ್ಲಿಂದ ತಗೊಂಡ್ ಬಂದ್ಲಿಕ್ಕಿ? ರೊಟ್ಟಿ ಇರಲಿಲ್ಲ, ಇವು ತನ್ನಿವು ಬಿಸಿವು. ಅಲ್ಲ ಸುಂದ್ರಿ, ಇನ್ನೂ ಎಷ್ಟೊತ್ತು ಮಾಡ್ತಿದಿ? ರೊಟ್ಟಿ ಹಚ್ಚಿದ್ಯೋ ಇಲ್ಲೋ? ನನಗೆ ಯಾಕೋ ನೀನು ರೊಟ್ಟಿ ಹಚ್ಚಿದಂಗ ಕಾಣಿಸ್ವಲ್ತ. ತನ್ನಿ ರೊಟ್ಟಿ ಏನಾರ ಹಚ್ಚಿದೆ ನನಗ? ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾನ್ಯಾಕೆ ನಿಮ್ಗೆ ತನ್ನಿ ರೊಟ್ಟಿ ಹಚ್ಚಲಿ? ನಿಮಗ ಬಿಸಿ ರೊಟ್ಟಿನ ಹಚ್ಚಿದ. ಬೇಕಿದ್ರೆ ನೋಡ್ರಿ ನೀವ ತಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದಲ್ಲ, ತಗೋರಿ. ಅಲ್ಲ ರೊಟ್ಟಿ ಎಲ್ಲಿಂದ ಬಂದು? ಅಯ್ಯೋ ನೀವ ಮಾಡಿದ್ರಲ್ಲ ಚಿಕ್ಕಮ್ಮ ಆಗಳೇ. ನಾನು ತಿನ್ಬೇಕಾರ ಅತ್ತಿ ಕೊಟ್ಟಿದ್ದ ಒಂದೇ ರೊಟ್ಟಿ ತಿಂದೆ ನಾನು. ಆಮೇಲೆ ಅವ್ರು ಎರಡು ರೊಟ್ಟಿ ಕೊಟ್ಟಿದ್ದನ ನಾನು ಎತ್ತಿ ಇಟ್ಟಿದ್ನಿ. ಅವ್ರು ಹಂಗ ನನ್ಗೆ ಮೂರು ನಾಲ್ಕು ರೊಟ್ಟಿ ಹಾಕಿದ್ರು. ನಾನು ಅದ್ರಾಗ ಮೂರು ರೊಟ್ಟಿ ತೆಗೆದು ಇಟ್ಟಿದ್ನಿ. ನಾನು ಒಂದೇ ರೊಟ್ಟಿ ತಿಂದಿದ್ನಿ. ಅವೇ ರೊಟ್ಟಿನ ಇವಾಗ ನಿಮಗೆ ಹಚ್ಚಿ ಕೊಡಕತ್ತೀನಿ. ನಾನು ಅಷ್ಟು ತಿನ್ಲಿಲ್ಲ ಚಿಕ್ಕಮ್ಮ. ಅಷ್ಟ್ ನೀವು ಅಷ್ಟು ತಿಂದೇನಂತ ಅನ್ಕೊಂಡಿದ್ರಿ, ಆದ್ರೆ ನಾನು ಅಷ್ಟು ತಿಂದಿಲ್ಲ. ತಿಂದಿದ್ದ ಒಂದೇ ರೊಟ್ಟಿ, ಸ್ವಲ್ಪ ಅನ್ನ ಉಂಡೇನಿ ಅಷ್ಟ. ಓಹೋ ಹೋ ಹೋ ಹೌದಾನ? ನಾನೆಲ್ಲಿ ನನಗೆ ತಂಗಡು ರೊಟ್ಟಿ ಹೆಚ್ಚಿಕೊಟ್ಟೇನೋ ಮಾಡೀನಿ. ಹ್ಞೂ ಹ್ಞೂ ಆತು ತಗೋ, ಚಲೋ ಮಾಡಿದಿ. ಇಲ್ಲ ಅಂದಿದ್ರೆ ನಾನು ತಂಗಡು ರೊಟ್ಟಿ ತಿನ್ಬೇಕಾಗೋ ಪರಿಸ್ಥಿತಿ ಬಂದಿತ್ತು. ಹ್ಞೂ ನಾನೇನು ತಂಗಡು ರೊಟ್ಟಿ ತಿನ್ಲಿ? ಹ್ಞೂ ಅದ್ಕ ಚಿಕ್ಕಮ್ಮ, ನೀವು ತಂಗಡು ರೊಟ್ಟಿ ತಿನ್ನಂಗಿಲ್ಲ ಅಂತ ಗೊತ್ತಿದ್ದ ನಾನು ತಂಗಳದ ಅನ್ನ ಆಯ್ತು, ಅದನ್ನ ಊಟ ಮಾಡಿ ನಿಮಗೆ ರೊಟ್ಟಿ ಕೊಟ್ನಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಇದೆ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸು ಹೆಂಗೆ ಬರತ್ತಾವು, ನಿಮ್ಗೆ ಇಷ್ಟ ಆಗತ್ತಾವು ಅಂತ ಅನ್ಕೊಂಡಿನಿ. ಎಲ್ಲರೂ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ಒಂದು ಈ ಚಾನಲ್ಗೆ ಯಾರೆಲ್ಲ ನೋಡತ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೊಂದು ಹಳ್ಳಿ ರೈತನ ಬಡ ಜೀವನದ ಕತೆ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಬರಾಕತ್ತೈತಿ. ಯಾರು ನೋಡಿಲ್ವೋ ಪ್ಲೀಸ್ ಅದನ್ನು ಹೋಗಿ ನೋಡಿ. U K cartoon serial Kannada ಚಾನಲಲ್ಲಿ ಬರಾಕತ್ತೈತಿ, ಮಿಸ್ ಮಾಡದೆ ನೋಡಿ. ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡೀನಿ. ಅದಕ್ಕೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಹಳ್ಳಿ ರೈತನ ಬಡ ಜೀವನದಕ್ಕೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಹೇಳ್ತಾ, ವ್ಯೂಸ್ ಇನ್ನೂ ಜಾಸ್ತಿ ಬರಲಿ, ವ್ಯೂಸ್ ಯಾಕೋ ತುಂಬ ಕಡಿಮೆ ಬರ್ತಾ ಇದೆ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ತಾ ಇದ್ದೀನಿ. So thank you so much. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.